ಅಸ್ಸಲಾಮು ಅಲೈಕುಂ ವರಹಮತುಲ್ಲಾಹಿ ವಬರಕಾತು. ನಮ್ಮ ಇವತ್ತಿನ ಈ ಚರ್ಚೆಗೆ ಎಲ್ಲರಿಗೂ ಸ್ವಾಗತ. ನಾವು Quran ಇನ ಒಂದು ಬಹಳ ಆಮ್, ಆಳವಾದ, ಗಂಭೀರವಾದ ಆಯತ್ ಬಗ್ಗೆ ಮಾತಾಡೋಣ ಅಂತಿದ್ದೀವಿ. ಹೌದು, ನಾವಿವತ್ತು ಸೂರತುಲ್ ಬಕರಾದ ನೂರ ಇಪ್ಪತ್ಮೂರನೇ ಆಯತ್ ಇದೆಯಲ್ಲ, ಅದರ ಮೇಲೆ ಫೋಕಸ್ ಮಾಡ್ತಾ ಇದ್ದೀವಿ. ನಮಗೆ ಸಿಕ್ಕಿರೋ ಆಧಾರಗಳ ಪ್ರಕಾರ ಇದರ ಅರ್ಥ ಏನು, ಇದರ ವಿವರಣೆ ಅಂದ್ರೆ ತಫ್ಸೀರ್ ಏನು ಹೇಳುತ್ತೆ, ಮತ್ತೆ ಮುಖ್ಯವಾಗಿ ಇದರಿಂದ ನಮಗೆ ನಮ್ಮ ಜೀವನಕ್ಕೆ ಏನ್ ಪಾಠಗಳು ಸಿಗುತ್ತೆ ಅಂತ ನೋಡೋಣ. ನಮ್ಮ ಈ ಚರ್ಚೆ ಒಂದು ಮುಖ್ಯ ಉದ್ದೇಶ ಇದೆ. ಅಂದ್ರೆ ಈ ಆಯತ್ನಲ್ಲಿ ಅಲ್ಲ ನಮಗೆ ಒಂದು ಎಚ್ಚರಿಕೆ ಕೊಡ್ತಾನಲ್ಲ, ಪ್ರತಿಫಲದ ದಿನದ ಬಗ್ಗೆ.
ಹೌದು, ಯೌಮುದ್ದೀನ್.
ಅದೇ ಯೋಮುದ್ದೀನ್. ಅದರ ಬಗ್ಗೆ ಒಂದು ಗಟ್ಟಿ ಎಚ್ಚರಿಕೆ ಇದೆ. ಅದನ್ನ ಅರ್ಥ ಮಾಡ್ಕೋಬೇಕು. ವಿಶೇಷವಾಗಿ ಆ ದಿನ ಒಬ್ರು ಇನ್ನೊಬ್ಬರಿಗೆ ಸ್ವಲ್ಪನೂ, ಅಂದ್ರೆ ಕಿಂಚಿತ್ತೂ ಸಹಾಯ ಮಾಡೋಕೆ ಆಗಲ್ಲ ಅನ್ನೋ ಕಠಿಣ ಸತ್ಯವನ್ನ ತಿಳ್ಕೋಬೇಕು. ಸರಿ, ಹಾಗಾದ್ರೆ ಮೊದಲು ಆ ಆಯತ್ನ ಕನ್ನಡ ಅರ್ಥವನ್ನ ಕೇಳೋಣ ಬನ್ನಿ. ಆ ದಿನವನ್ನು ಭಯಪಡೀರಿ, ಯಾವಾಗ ಯಾರೂ ಇನ್ನೊಬ್ಬರ ಪರವಾಗಿ ಏನೂ ಪರಿಹಾರ ಮಾಡಲಾರರು ಮತ್ತು ಅವಳಿಂದ ಯಾವ ಆತ್ಮದಿಂದಲೂ ಯಾವ ಫಿದ್ಯಾ ಪ್ರಾಯಶ್ಚಿತ್ತ ಧನ ಸ್ವೀಕರಿಸಲ್ಪಡುವುದಿಲ್ಲ ಮತ್ತು ಅವಳಿಗೆ ಯಾವ ಶಫಾ ಮಧ್ಯಸ್ಥಿಕೆ ಪ್ರಯೋಜನಕಾರಿಯಾಗುವುದಿಲ್ಲ ಮತ್ತು ಅವರಿಗೆ ಸಹಾಯವೂ ನೀಡಲ್ಪಡುವುದಿಲ್ಲ. ವಿಷಯವನ್ನು ಬಿಡಿಸೇಳುವುದಾ?
ಓಕೆ.
ಇದರ ಗಂಭೀರತೆಯನ್ನು ನೋಡೋಣ. ಶುರುವೇ ಒಂದು ಸ್ಟ್ರೈಟ್ ಫಾರ್ವರ್ಡ್ ವಾರ್ನಿಂಗ್ ಅಲ್ವಾ? ಆ ದಿನವನ್ನು ಭಯಪಡಿರಿ.
ಹೌದು, ತುಂಬಾ ಡೈರೆಕ್ಟ್ ಆಗಿದೆ.
ಇದು ಸುಮ್ಮನೆ ಒಂದು ಸೂಚನೆ ಅಲ್ಲ, ಒಂಥರ ಆರ್ಡರ್ ಇದ್ದ ಹಾಗೆ. ಯಾವುದಾ ದಿನ? ಆ ನಿರ್ಣಾಯಕ ದಿನ. ಅಂದು ಒಬ್ಬ ವ್ಯಕ್ತಿ ಇನ್ನೊಬ್ಬ ವ್ಯಕ್ತಿಗೆ ಯಾವುದೇ ರೀತಿಯಲ್ಲಿ ಸ್ವಲ್ಪ ಕೂಡ ಉಪಯೋಗಕ್ಕೆ ಬರಲ್ಲ ಅಂತ ಸ್ಪಷ್ಟವಾಗಿ ಹೇಳಿದೆ. ನಮ್ಮ ಈ ಲೋಕದ ಸಂಬಂಧಗಳು, ಫ್ರೆಂಡ್ಶಿಪ್ಸ್, ಬಳಗ ಯಾವುದೂ ಅಲ್ಲಿ ಕೆಲಸಕ್ಕೆ ಬರಲ್ಲ.
ಹ್ಮ್ ಹೌದು, ಇಲ್ಲಿ ತುಂಬಾ ಮುಖ್ಯವಾದಿ ಗಮನಿಸಬೇಕಾದ ವಿಷಯ ಅಂದ್ರೆ ಆ ದಿನ ಅಥವಾ ಯೌಮುದ್ದೀನ್ ಅಂದ್ರೆ ಪ್ರತಿಫಲ ಕೊಡುವ ದಿನ ಅನ್ನೋ ಕಾನ್ಸೆಪ್ಟ್. ಇದು ಇಸ್ಲಾಮಿನ ಬೇಸಿಕ್ ನಂಬಿಕೆಗಳಲ್ಲಿ ಒಂದು.
ಹ್ಮ್
ಅಂದ್ರೆ ಪ್ರತಿಯೊಂದು ಜೀವಿಯೂ ತಾನು ಮಾಡಿದ ಸಣ್ಣ, ದೊಡ್ಡ, ಒಳ್ಳೇದು, ಕೆಟ್ಟದ್ದು ಎಲ್ಲ ಕರ್ಮಗಳಿಗೂ ಅಲ್ಲಾಹನ ಮುಂದೆ ಉತ್ತರ ಕೊಡ್ಲೇಬೇಕಾದ ದಿನ ಅದು. ಮೂಲಗಳಲ್ಲಿ ಹೇಳಿರೋ ಹಾಗೆ ಆ ದಿನ ಮೂರು ವಿಷಯಗಳು ಕಂಪ್ಲೀಟ್ ಆಗಿ ಯೂಸ್ಲೆಸ್ ಆಗುತ್ತೆ.
ಓಕೆ, ಯಾವುದದು?
ಒಂದು, ಯಾವುದೇ ಫಿದ್ಯಾ ಅಥವಾ ಪ್ರಾಯಶ್ಚಿತ್ತ ಧನ, ಅಂದ್ರೆ ಯಾರಾದ್ರೂ ತಾವು ಮಾಡಿದ ಪಾಪಕ್ಕೆ ಬದಲಾಗಿ ಏನಾದ್ರೂ ದಂಡ ಕಟ್ಟಿ ಪಾರಾಗೋಕಾಗಲ್ಲ.
ಹ್ಮ್ ಈ ಲೋಕದಲ್ಲಾದ್ರ ಫೈನ್ ಕಟ್ಟಿ ತಪ್ಪಿಸ್ಕೋಬೋದಲ್ವಾ?
ಹೌದು, ಇಲ್ಲಿ ಆಗ್ಬಹುದು, ಆದ್ರೆ ಅಲ್ಲಾಹನ ನ್ಯಾಯಾಲಯದಲ್ಲಿ ಅದಕ್ಕೆ ಚಾನ್ಸೇ ಇಲ್ಲ.
ಸರಿ.
ಎರಡನೇದು, ಯಾವುದೇ ಶಫಾಅ ಅಥವಾ ಶಿಫಾರಸ್ಸು. ಅಂದ್ರೆ ಅಲ್ಲಾಹನ ಪರ್ಮಿಷನ್ ಇಲ್ದೆ ಯಾರ್ಯಾರ ಪರವಾಗಿಯೂ ಮಧ್ಯಸ್ಥಿಕೆ ವಹಿಸಿ ಶಿಕ್ಷೆಯಿಂದ ಪಾರು ಮಾಡೋಕಾಗಲ್ಲ. ನಾವು ಎಷ್ಟೇ ದೊಡ್ಡವರ ಕಾಂಟ್ಯಾಕ್ಟ್ ಇಟ್ಕೊಂಡಿದ್ರೂ ಆ ದಿನ ಅದು ಝೀರೋ.
ಓಹೋ, ಇದು ಬಹಳ ಮುಖ್ಯವಾದ ಪಾಯಿಂಟ್.
ಹೌದು. ಮತ್ತು ಮೂರನೇದು, ಯಾವುದೇ ಹೊರಗಿನ ಸಹಾಯ, ಅಂದ್ರೆ ಬಂಧುಗಳು, ಫ್ರೆಂಡ್ಸ್ ಅಥವಾ ಬೇರೆ ಯಾವುದೇ ಪವರಿಂದ ಹೆಲ್ಪ್ ಸಿಗಲ್ಲ. ಪ್ರತಿಯೊಬ್ರು ಒಬ್ಬೊಬ್ರೇ ತಮ್ಮ ಕರ್ಮಗಳ ಜೊತೆ ನಿಂತ್ಕೋಬೇಕು.
ಹ್ಮ್.
ಇದು ಪರ್ಸನಲ್ ರೆಸ್ಪಾನ್ಸಿಬಿಲಿಟಿ ಇದೆಯಲ್ಲ, ವೈಯಕ್ತಿಕ ಜವಾಬ್ದಾರಿ, ಆ ತತ್ವವನ್ನ ತುಂಬಾ ಸ್ಟ್ರಾಂಗ್ ಆಗಿ ಯಾವುದೇ ಡೌಟ್ ಇಲ್ಲದೆ ಹೇಳುತ್ತೆ.
ನಿಜಕ್ಕೂ ಈ ಶಫಾ ಅಥವಾ ಶಿಫಾರಸ್ಸಿನ ವಿಷಯ ಇದೆಯಲ್ಲ, ಇದರಲ್ಲಿ ತುಂಬಾ ಜನರಿಗೆ ತಪ್ಪು ಕಲ್ಪನೆಗಳು ಇರಬಹುದು ಅನ್ಸುತ್ತೆ.
ಹೌದು, ಇರುತ್ತೆ.
ಕೆಲವರು ನಾನು ಇಂಥ ದೊಡ್ಡವರನ್ನ ಫಾಲೋ ಮಾಡ್ತೀನಿ, ನಾನು ಅವ್ರ ಜೊತೆ ಸಂಬಂಧ ಇಟ್ಕೊಂಡಿದ್ದೀನಿ, ಸೊ ಅವರು ನಮ್ಮನ್ನ ಕಾಪಾಡ್ತಾರೆ ಅಂತ ಅನ್ಕೋಬಹುದು. ಆದರೆ ಈ ಆಯತ್ ಕ್ಲಿಯರಾಗಿ ಹೇಳುತ್ತೆ, ಅಲ್ಲಾಹನ ಪರ್ಮಿಷನ್ ಇಲ್ಲದೆ ಯಾರ ಶಿಫಾರಸು ನಡೆಯಲ್ಲ ಅಂತ. ಸರಿ, ಹಾಗಾದ್ರೆ ಆಧಾರದಲ್ಲಿರೋ ತಫ್ಸೀರ್ ಅಂದ್ರೆ ಇದರ ಡೀಟೇಲ್ಡ್ ವಿವರಣೆ ಇದೆಯಲ್ಲ, ಅದು ಇದನ್ನ ಇನ್ನೂ ಹೇಗೆ ಸ್ಪಷ್ಟಪಡಿಸುತ್ತೆ?
ಆಧಾರದಲ್ಲಿ ಕೊಟ್ಟಿರೋ ತಫ್ಸೀರ್ ಅಂಶಗಳಿದೆಯಲ್ಲ, ಅವು ಕಿಯಾಮತ್ ದಿನದ ಒಂದು ರಿಯಲ್ ಚಿತ್ರಣವನ್ನ ನಮ್ಮ ಕಣ್ಣು ಮುಂದೆ ತರುತ್ತೆ. ಅದು ಹೀಗ್ ಹೇಳುತ್ತೆ: ಆ ದಿನ ಒಬ್ಬ ತಂದೆ ಮಗನಿಗೋಸ್ಕರ ಅಥವಾ ಮಗ ತಂದೆಗೋಸ್ಕರ, ಗಂಡ ಹೆಂಡ್ತಿಗೋಸ್ಕರ, ಹೆಂಡ್ತಿ ಗಂಡನ್ಗೋಸ್ಕರ, ಹೀಗೆ ಯಾರ್ಯಾರ ಪರವಾಗಿಯೂ ಏನೂ ಮಾಡಕ್ಕಾಗಲ್ಲ.
ಓ
ಪ್ರತಿಯೊಬ್ಬರೂ ನಫ್ಸಿ ನಫ್ಸಿ, ಅಂದ್ರೆ ನನ್ನ ಆತ್ಮ ನನ್ನ ಆತ್ಮ ಅಂತ ತಮ್ಮ ಚಿಂತೆಯಲ್ಲೇ ಇರ್ತಾರೆ.
ಹ್ಮ್
ಯಾರೂ ಇನ್ನೊಬ್ಬರ ಪಾಪದ ಭಾರವನ್ನ ಹೊರಕ್ಕೆ ರೆಡಿ ಇರಲ್ಲ, ಅದಕ್ಕೆ ಶಕ್ತಿನೂ ಇರಲ್ಲ. ನನ್ನ ತಪ್ಪಿಗೆ ಬೇರೆ ಯಾರೋ ಬಂದು ಅಲ್ಲಾನ್ ಹತ್ರ ವಾದ ಮಾಡಕ್ಕೋ ಅಥವಾ ಕ್ಷಮೆ ಕೇಳಕ್ಕೋ ಆಗಲ್ಲ. ಅವರವರೇ ತಮ್ಮ ಕರ್ಮಗಳಿಗೆ ಹೊಣೆಗಾರರು.
ಅಂದ್ರೆ ನಮ್ಮ ಈ ಲೌಕಿಕ ಜೀವನದಲ್ಲಿ ನಾವು ನೋಡೋ ಪ್ರಭಾವ, ಅಧಿಕಾರ, ದುಡ್ಡು, ಕಾಸು ಇದೆಲ್ಲ ಆ ದಿನ ಕಂಪ್ಲೀಟಾಗಿ ಮೀನಿಂಗ್ಲೆಸ್ ಆಗತ್ತಲ್ವಾ?
ಖಂಡಿತವಾಗಿಯೂ. ತಫ್ಸೀರ್ ಅದನ್ನೇ ಒತ್ತಿ ಹೇಳೋದು. ಈ ಲೌಕಿಕ ಜೀವನದ ಯಾವುದೇ ಅಂಶಗಳು, ಅದು ಎಷ್ಟೇ ದುಡ್ಡಿರ್ಲಿ, ದೊಡ್ಡ ಪೊಲಿಟಿಕಲ್ ಪವರ್ ಇರ್ಲಿ, ಸೋಷಿಯಲ್ ಸ್ಟೇಟಸ್ ಇರ್ಲಿ, ದೊಡ್ಡ ಹುದ್ದೆ ಇರ್ಲಿ, ಯಾವುದೂ ಒಬ್ಬ ವ್ಯಕ್ತಿಯನ್ನ ಅವರ ಕರ್ಮಗಳ ರಿಸಲ್ಟಿಂದ, ಅಂದ್ರೆ ಅಲ್ಲಾನ ತೀರ್ಪಿನಿಂದ ತಪ್ಸೋಕೆ ಸ್ವಲ್ಪನೂ ಹೆಲ್ಪ್ ಮಾಡಲ್ಲ.
ಹ್ಮ್
ಎಷ್ಟೇ ದೊಡ್ಡ ಸಾಮ್ರಾಜ್ಯದ ರಾಜ ಆಗಿದ್ರೂ, ಪ್ರಪಂಚದ ಅತೀ ಶ್ರೀಮಂತ ವ್ಯಕ್ತಿ ಆಗಿದ್ರೂ, ಆ ದಿನ ಅವರೆಲ್ಲರೂ ಸಾಮಾನ್ಯರ ಥರನೇ ತಮ್ಮ ಕರ್ಮಗಳ ಲೆಕ್ಕಾಚಾರಕ್ಕೆ ಅಲ್ಲಾಹನ ಮುಂದೆ ನಿಂತ್ಕೋಬೇಕು. ಅಲ್ಲಿ ಎಲ್ಲರೂ ಈಕ್ವಲ್. ಅವರವರ ಕರ್ಮಗಳು ಮಾತ್ರ ಅವರ ಸ್ಥಾನವನ್ನ ಡಿಸೈಡ್ ಮಾಡುತ್ತೆ.
ಇದರರ್ಥ ಆ ದಿನ ಕೇವಲ ಕೇವಲ ಅಲ್ಲಾಹನ ತೀರ್ಪು ಮಾತ್ರ ಫೈನಲ್, ಆತನ ಆಜ್ಞೆ ಮಾತ್ರ ನಡೆಯುತ್ತೆ. ಬೇರೆ ಯಾವ ಶಕ್ತಿನೂ ಯಾವ ಇನ್ಫ್ಲೂಯೆನ್ಸ್ ಕೂಡ ಅಲ್ಲಿ ವರ್ಕ್ ಆಗಲ್ಲ. ಇದು ನಿಜಕ್ಕೂ ನಮ್ಮನ್ನ ಗಂಭೀರವಾಗಿ ಯೋಚನೆ ಮಾಡೋ ಹಾಗೆ ಮಾಡುತ್ತೆ, ಎಚ್ಚರಿಸುತ್ತೆ. ನಮ್ಮ ಇವತ್ತಿನ ಜೀವನದ ಪ್ರಿಯಾರಿಟಿಗಳನ್ನೇ ಪ್ರಶ್ನೆ ಮಾಡುವಂತಿದೆ.
ಹ ಹೆಚ್ಚಿನ ಒಳನೋಟ ನೀಡ್ತಾ, ಹೌದು, ಈ ಮೆಸೇಜ್ ನಮ್ಮನ್ನ ಬರೀ ಭಯಪಡಿಸೋದು ಅಷ್ಟೇ ಅಲ್ಲ, ನಮ್ಮ ಜೀವನದ ದಾರಿಯನ್ನ ಸರಿ ಮಾಡ್ಕೊಳ್ಳೋಕೆ ಮೋಟಿವೇಟ್ ಕೂಡ ಮಾಡುತ್ತೆ. ಆಧಾರಗಳಲ್ಲಿ ಒಂದು ತುಂಬಾ ಇಂಪಾರ್ಟೆಂಟ್ ವಾಕ್ಯ ಇದೆ, ಅದನ್ನ ನಾವು ಮನಸ್ಸಲ್ಲಿಟ್ಕೋಬೇಕು. ಈ ಜೀವನ ತಾತ್ಕಾಲಿಕ, ಆದ್ರೆ ಅದರ ಫಲ ಶಾಶ್ವತ.
ಹ್ಮ್ ಈ ಜೀವನ ತಾತ್ಕಾಲಿಕ, ಅದರ ಫಲ ಶಾಶ್ವತ.
ಹೌದು, ಇದರ ಆಳವಾದ ಅರ್ಥವನ್ನ ನಾವು ಗ್ರಹಿಸ್ಬೇಕು. ನಾವಿಲ್ಲಿ ಬದುಕೋ ಅರವತ್ತು, ಎಪ್ಪತ್ತು ಅಥವಾ ನೂರು ವರ್ಷ, ಇದು ಟೆಂಪರರಿ. ಆದ್ರೆ ಈ ಟೆಂಪರರಿ ಲೈಫಲ್ಲಿ ನಾವು ಮಾಡೋ ಪ್ರತಿಯೊಂದು ಸಣ್ಣ ದೊಡ್ಡ ಕೆಲಸ, ನಾವಾಡೋ ಪ್ರತಿ ಮಾತು, ನಮ್ಮ ಇಂಟೆನ್ಷನ್ಸ್ ಎಲ್ಲ ರೆಕಾರ್ಡ್ ಆಗ್ತಾ ಇದೆ.
ಸರಿ.
ಮತ್ತೆ ಇದರ ರಿಸಲ್ಟ್, ಅದು ಸ್ವರ್ಗ ಇರ್ಲಿ ನರಕ ಇರ್ಲಿ, ಅದು ಪರ್ಮನೆಂಟ್.
ಹ್ಮ್.
ನಮ್ಮ ಇವತ್ತಿನ ಚಿಕ್ಕ ಚಿಕ್ಕ ಚಾಯ್ಸಸ್, ನಾವು ಮಾಡೋ ಸಣ್ಣ ಪಾಪಗಳು ಅಥವಾ ಪುಣ್ಯಗಳು ನಮ್ಮ ಪರ್ಮನೆಂಟ್ ಫ್ಯೂಚರನ್ನ ಡಿಸೈಡ್ ಮಾಡುತ್ತೆ. ಈ ಅರಿವು ನಮ್ಮಲ್ಲಿ ಒಂದು ಜವಾಬ್ದಾರಿಯ ಪ್ರಜ್ಞೆಯನ್ನ ಮೂಡಿಸ್ಬೇಕು.
ಖಂಡಿತವಾಗಿಯೂ. ಈ ಅರಿವಿಂದಲೇ ನಮಗೆ ಒಂದು ಕ್ಲಿಯರ್ ಗೈಡೆನ್ಸ್ ಸಿಗುತ್ತೆ ಅಲ್ವಾ, ನಮ್ಮ ಜೀವನವನ್ನ ಹೇಗೆ ನಡೆಸ್ಕೋಬೇಕು ಅಂತ. ಮೂಲಗಳಲ್ಲಿ ಇದನ್ನ ಪಾಠಗಳು, ಲೆಸನ್ಸ್ ಫಾರ್ ಲೈಫ್ ಅಂತ ತುಂಬಾ ಚೆನ್ನಾಗಿ ಹೇಳಿದ್ದಾರೆ. ಈ ಪಾಠಗಳು ಬರೀ ಥಿಯರಿ ಅಲ್ಲ, ಬದಲಿಗೆ ನಮ್ಮ ಡೇ ಟು ಡೇ ಲೈಫ್ಗೆ ಅಪ್ಲೈ ಆಗೋ ಪ್ರಾಕ್ಟಿಕಲ್ ಗೈಡ್ಲೈನ್ಸ್. ಮೊದಲನೇ ಪಾಠ ಏನು ಹೇಳುತ್ತೆ?
ಮೊದಲನೇ ಮತ್ತೆ ಅತ್ಯಂತ ಇಂಪಾರ್ಟೆಂಟ್ ಪಾಠ ಅಂದ್ರೆ, ಪ್ರತಿಯೊಬ್ಬ ವ್ಯಕ್ತಿನೂ ತನ್ನ ಕರ್ಮಗಳಿಗೆ ತಾನೇ ಜವಾಬ್ದಾರ. ಇದು ಇಸ್ಲಾಮಿನ ಇಂಡಿವಿಜುವಲ್ ಅಕೌಂಟಬಿಲಿಟಿ ಇದೆಯಲ್ಲ, ಅದರ ಬೇಸಿಕ್ ಪ್ರಿನ್ಸಿಪಲ್.
ಹ್ಮ್ ವೈಯಕ್ತಿಕ ಹೊಣೆಗಾರಿಕೆ.
ಹೌದು. ನನ್ನ ನಂಬಿಕೆ, ನನ್ನ ಆಚರಣೆ, ನನ್ನ ಮೊರಾಲಿಟಿ, ಇದಕ್ಕೆಲ್ಲ ನಾನೇ ಹೊಣೆ. ನನ್ನ ಒಳ್ಳೆ ಕೆಲಸದ ಫಲ ನನಗೆ, ನನ್ನ ಕೆಟ್ಟ ಕೆಲಸದ ಶಿಕ್ಷೆನೂ ನನಗೆ. ನನ್ನ ತಂದೆ ತಾಯಿ, ಮಕ್ಕಳು ಅಥವಾ ಗುರುಗಳು ಎಷ್ಟೇ ಒಳ್ಳೆಯವರಾಗಿದ್ರೂ ಅವರ ಪುಣ್ಯ ನನ್ನನ್ನ ಕಾಪಾಡಲ್ಲ. ನನ್ನ ಕರ್ಮಗಳನ್ನ ನಾನೇ ಎದುರಿಸಬೇಕು. ಇದು ನಮ್ಮನ್ನ ನಮ್ಮ ಕೆಲ್ಸಗಳ ಬಗ್ಗೆ ಹೆಚ್ಚು ಕೇರ್ಫುಲ್ ಆಗಿ ಇರೋಕೆ ಪ್ರೇರೇಪಿಸುತ್ತೆ.
ಓಕೆ, ಇದು ಕ್ಲಿಯರ್ ಆಯ್ತು. ಎರಡನೇ ಪಾಠ ಮೊದಲನೇದಕ್ಕೆ ಕನೆಕ್ಟೆಡ್ ಅಲ್ವಾ? ಪರಲೋಕದಲ್ಲಿ ಅಲ್ಲಾಹನ ಹೊರತು ಬೇರೆ ಯಾರಿಗೆ ಸಹಾಯ ಮಾಡೋಕೆ ಅಧಿಕಾರ ಇರಲ್ಲ ಅಂತ.
ಹೌದು, ಇದು ಸಹ ಬಹಳ ಮುಖ್ಯವಾದ ಪಾಯಿಂಟ್. ನಾವು ಮೊದಲೇ ಮಾತಾಡಿದ್ವಲ್ಲ, ಶಫಾಅ ಅಥವಾ ಶಿಫಾರಸ್ಸಿನ ವಿಷಯ. ಅಲ್ಲಾ ತಾನೇ ಇಚ್ಛೆ ಪಟ್ಟು ಪರ್ಮಿಷನ್ ಕೊಟ್ರೇ ಹೊರತು ಪ್ರವಾದಿಗಳೇ ಇರ್ಲಿ, ದೇವದೂತರೇ ಇರ್ಲಿ, ಸಜ್ಜನರೇ ಇರ್ಲಿ, ಯಾರೂ ತಾವಾಗೇ ಬಂದು ನಮ್ಮನ್ನ ಶಿಕ್ಷೆಯಿಂದ ಪಾರು ಮಾಡಕ್ಕಾಗಲ್ಲ.
ಹ್ಮ್
ನಮ್ಮನ್ನ ಕಾಪಾಡೋಕೆ ಇರೋ ಒಂದೇ ಶಕ್ತಿ ಅಂದ್ರೆ ಅಲ್ಲಾ ಮಾತ್ರ. ಅದಕ್ಕೆ ನಿಮ್ಮ ಕಂಪ್ಲೀಟ್ ಭರವಸೆ, ಡಿಪೆಂಡೆನ್ಸ್ ಇರ್ಬೇಕಾಗಿರೋದು ಆತನ ಮೇಲೆ ಮಾತ್ರ, ಬೇರೆ ಯಾರ ಮೇಲೂ ಅಲ್ಲ.
ಸರಿ. ಮೂರನೇ ಪಾಠ ನಮ್ಮ ಪ್ರಿಯಾರಿಟಿಗಳ ಬಗ್ಗೆ ಹೇಳುತ್ತೆ. ನಮ್ಮ ಧರ್ಮ, ನಮ್ಮ ಸ್ಟ್ರಾಂಗ್ ನಂಬಿಕೆ ಅಂದ್ರೆ ಈಮಾನ್, ಮತ್ತೆ ನಾವು ಮಾಡಿದ ಒಳ್ಳೆ ಕೆಲಸಗಳು ಅಂದ್ರೆ ಅಮಲ್ ಸಾಲೆಹ್, ಇವುಗಳೇ ನಮ್ಮ ನಿಜವಾದ ಆಸ್ತಿ, ನಮ್ಮ ಪರ್ಮನೆಂಟ್ ಕ್ಯಾಪಿಟಲ್.
ಎಕ್ಸಾಕ್ಟ್ಲಿ. ಈ ಲೋಕದಲ್ಲಿ ನಾವು ಗಳಿಸೋ ಆಸ್ತಿ, ದುಡ್ಡು, ಮನೆ, ಗಾಡಿ ಇದೆಲ್ಲ ಟೆಂಪ್ರರಿ. ನಾವು ಸತ್ತಾಗ ಇದ್ಯಾವುದೂ ನಮ್ ಜೊತೆ ಬರಲ್ಲ.
ಹೌದು.
ನಮ್ ಜೊತೆ ಬರೋದು ನಮ್ಮ ಈಮಾನ್ ಮತ್ತೆ ನಾವು ಮಾಡಿದ ಒಳ್ಳೆದು ಕೆಟ್ಟದುಗಳ ರೆಕಾರ್ಡ್ ಮಾತ್ರ. ಸೊ ನಾವು ಯಾವುದಕ್ಕೆ ಹೆಚ್ಚು ವ್ಯಾಲ್ಯೂ ಕೊಡ್ಬೇಕು, ಯಾವುದಕ್ಕೋಸ್ಕರ ಹೆಚ್ಚು ಕಷ್ಟ ಪಡ್ಬೇಕು ಅನ್ನೋದು ಕ್ಲಿಯರ್ ಆಗುತ್ತೆ. ನಮ್ಮ ಟೈಮ್, ಎನರ್ಜಿ, ರಿಸೋರ್ಸಸ್ ಇದನ್ನ ಪರ್ಮನೆಂಟ್ ಆಗಿರೋದನ್ನ ಗಳಿಸೋಕೆ ಯೂಸ್ ಮಾಡ್ಬೇಕೇ ಹೊರತು ಹಾಳಾಗೋಗೋದಕ್ಕಲ್ಲ.
ನಾಲ್ಕನೇ ಪಾಠ ತುಂಬಾ ಪ್ರಾಕ್ಟಿಕಲ್ ಆಗಿದೆ ಮತ್ತೆ ಅರ್ಜೆಂಟಾಗಿ ಏನಾದರೂ ಮಾಡಬೇಕು ಅನ್ನೋ ಥರ ಇದೆ. ಈ ಲೋಕದಲ್ಲೇ, ಅಂದ್ರೆ ನಾವು ಬದುಕಿರುವಾಗ್ಲೇ ನಾವು ಮಾಡಿದ ತಪ್ಪುಗಳಿಗೆ ಕ್ಷಮೆ ಕೇಳೋದು ಬೇರೆ ಮನುಷ್ಯರ ಹತ್ರ, ನಮ್ಮ ಮೇಲೆ ಇರೋ ಬೇರೆಯವರ ಹಕ್ಕುಗಳನ್ನ ಅವರಿಗೆ ತಲುಪಿಸೋದು, ಮತ್ತೆ ಅಲ್ಲಾಹನಲ್ಲಿ ತೌಬಾ ಅಂದ್ರೆ ಪಶ್ಚಾತ್ತಾಪ ಪಡೋದು ತುಂಬಾನೇ ಅಗತ್ಯ.
ಹೌದು, ಇದು ತುಂಬಾನೇ ಆಕ್ಷನ್ ಓರಿಯೆಂಟೆಡ್ ಪಾಠ. ಆ ಕೊನೆ ದಿನ ಬಂದು ನಮ್ಮ ಕರ್ಮಗಳ ಲೆಕ್ಕಾಚಾರ ಶುರುವಾದ್ಮೇಲೆ ಪಶ್ಚಾತ್ತಾಪ ಪಡೋಕ್ಕೋ ಅಥವಾ ತಪ್ಪು ಸರಿ ಮಾಡ್ಕೊಳ್ಳೋಕೋ ಅವಕಾಶ ಇರಲ್ಲ. ಅಯ್ಯೋ, ನಾನ್ ಹೀಗ್ ಮಾಡ್ಬೇಕಿತ್ತು, ಹಾಗ್ ಮಾಡ್ಬಾರ್ದಿತ್ತು ಅಂತ ಕೊರಗೋದ್ರಿಂದ ಏನೂ ಲಾಭ ಇಲ್ಲ.
ನಿಜ.
ಅದಕ್ಕೆ ಅವಕಾಶ ಇರೋವಾಗ್ಲೇ, ಅಂದ್ರೆ ಈ ಜೀವನದಲ್ಲೇ ನಮ್ಮ ತಪ್ಪುಗಳನ್ನ ತಿದ್ದುಕೋಬೇಕು. ಬೇರೆಯವರಿಗೆ ಅನ್ಯಾಯ ಮಾಡಿದ್ರೆ ಕ್ಷಮೆ ಕೇಳಬೇಕು, ಅವರ ಹಕ್ಕನ್ನ ವಾಪಸ್ ಕೊಡ್ಬೇಕು. ಅಲ್ಲಾಹನ ಹಕ್ಕುಗಳಲ್ಲಿ ನಮಾಜ್, ನೋಂಬು ಇತ್ಯಾದಿ ಏನಾದ್ರೂ ಮಿಸ್ ಮಾಡಿದ್ರೆ ಅದಕ್ಕೆ ಪಶ್ಚಾತ್ತಾಪ ಪಟ್ಟು ಅದನ್ನ ಸರಿ ಮಾಡ್ಕೊಳ್ಳೋಕೆ ಟ್ರೈ ಮಾಡ್ಬೇಕು. ತೌಬಾದ ಬಾಗಿಲು ನಾವು ಬದುಕಿರೋವರೆಗೂ ತೆರೆದಿರುತ್ತೆ.
ಹ್ಮ್ ಮತ್ತು ಕೊನೆಗೆ ಐದನೇ ಪಾಠ, ಅಲ್ಲಾಹನ ನ್ಯಾಯದಿಂದ ಯಾರೂ ತಪ್ಪಿಸ್ಕೊಳ್ಳೋಕಾಗಲ್ಲ. ಆತನ ನ್ಯಾಯ ಪರ್ಫೆಕ್ಟ್ ಆಗಿದೆ.
ಇದೊಂದ್ ರೀತಿ ಸಮಾಧಾನನೂ ಕೊಡುತ್ತೆ, ಅದೇ ಟೈಮಲ್ಲಿ ಎಚ್ಚರಿಕೆನೂ ಕೊಡುತ್ತೆ. ಅಲ್ಲಾಹನ ನ್ಯಾಯ ಪರ್ಫೆಕ್ಟ್ ಅಂದ್ರೆ ಅಲ್ಲಿ ಯಾವುದೇ ತಾರತಮ್ಯ ಇರಲ್ಲ, ಲಂಚ ಇರಲ್ಲ, ಫೇವರಿಟಿಸಮ್ ಇರಲ್ಲ.
ಹೌದು.
ಯಾರ ಮೇಲೂ ಸ್ವಲ್ಪನೂ ಅನ್ಯಾಯ ಆಗಲ್ಲ. ಪ್ರತಿಯೊಬ್ಬರಿಗೂ ಅವರವರ ಕರ್ಮಗಳಿಗೆ ತಕ್ಕ ಪ್ರತಿಫಲ ಸಿಗುತ್ತೆ. ಒಳ್ಳೇದಕ್ಕೆ ಒಳ್ಳೇದು, ಕೆಟ್ಟದಕ್ಕೆ ಕೆಟ್ಟದು. ಮತ್ತೆ ಆತನ ಜ್ಞಾನ ಪರ್ಫೆಕ್ಟ್ ಆಗಿರೋದ್ರಿಂದ ನಮ್ಮ ಸೀಕ್ರೆಟ್ ಮತ್ತೆ ಓಪನ್ ಆಗಿ ಮಾಡಿರೋ ಎಲ್ಲ ಕೆಲಸಗಳು ಆತನಿಗೆ ಗೊತ್ತಿರೋದ್ರಿಂದ ಯಾರೂ ತಮ್ಮ ತಪ್ಪುಗಳನ್ನ ಮುಚ್ಚಿಡಕ್ಕೋ ಅಥವಾ ಅದರಿಂದ ತಪ್ಸ್ಕೊಳ್ಳಕ್ಕೋ ಸಾಧ್ಯನೇ ಇಲ್ಲ.
ಈ ಐದು ಪಾಠಗಳು ನಿಜಕ್ಕೂ ನಮ್ಮ ಲೈಫನ್ನ ಶೇಪ್ ಮಾಡ್ಕೊಳ್ಳೋಕೆ ಒಂದು ಕ್ಲಿಯರ್ ಫ್ರೇಮ್ವರ್ಕ್ ಕೊಡುತ್ತೆ. ಇದರ ಇಂಪಾರ್ಟೆನ್ಸ್ ಬಗ್ಗೆ ಇನ್ನಷ್ಟು ಹೇಳ್ಬೋದಾ?
ಖಂಡಿತ. ಈ ಪಾಠಗಳು ಯಾಕೆಷ್ಟು ಇಂಪಾರ್ಟೆಂಟ್ ಅಂದ್ರೆ ಅವು ನಮ್ಮನ್ನ ಸುಮ್ನೆ ಕೂರೋದ್ರಿಂದ ಆಕ್ಷನ್ ತಗೊಳ್ಳೋ ಕಡೆಗೆ ತಗೊಂಡ್ ಹೋಗತ್ತೆ. ಬರೀ ನಾನು ನಂಬಿದ್ದೀನಿ ಅಂತ ಹೇಳಿದ್ರೆ ಸಾಲದು, ಆ ನಂಬಿಕೆಗೆ ತಕ್ಕ ಹಾಗೆ ಕೆಲ್ಸನೂ ಇರ್ಬೇಕು ಅಂತ ಒತ್ತಿ ಹೇಳುತ್ತೆ.
ಹ್ಮ್
ವೈಯಕ್ತಿಕ ಹೊಣೆಗಾರಿಕೆಯ ಅರಿವು ನಮ್ಮನ್ನ ಹೆಚ್ಚು ರೆಸ್ಪಾನ್ಸಿಬಲ್ ಆಗಿ ನಡ್ಕೊಳ್ಳೋ ಹಾಗೆ ಮಾಡುತ್ತೆ. ಪಶ್ಚಾತ್ತಾಪ ಮತ್ತು ಕ್ಷಮೆ ಕೇಳೋದ್ರ ಮಹತ್ವ ತಿಳಿಸೋದ್ರಿಂದ ನಾವು ಕಂಟಿನ್ಯೂಸ್ ಆಗಿ ನಮ್ಮನ್ನ ನಾವೇ ಇಂಪ್ರೂವ್ ಮಾಡ್ಕೊಳ್ಳೋ ಪ್ರೋಸೆಸ್ಸಲ್ಲಿ ಇರ್ಬೇಕು ಅಂತ ಹೇಳುತ್ತೆ.
ಸರಿ.
ಇವು ಬರೀ ಧಾರ್ಮಿಕ ಕ್ರಿಯೆಗಳೂ ಅಲ್ಲ, ಬದಲಿಗೆ ನಮ್ಮ ಅಲ್ಟಿಮೇಟ್ ಸಕ್ಸಸ್ಗೆ, ಅಲ್ಲಾಹನ ಪ್ರೀತಿಗೆ ಪಾತ್ರರಾಗೋಕೆ ಮತ್ತೆ ಆತನ ಶಿಕ್ಷೆಯಿಂದ ಪಾರಾಗೋಕೆ ಬೇಕಾದ ಪ್ರಿಪರೇಷನ್ಸ್. ಸಾರಾಂಶದಲ್ಲಿ ಹೇಳೋದಾದ್ರೆ, ನಾವು ಆ ದಿನದ ಭಯಾನಕತೆಯಿಂದ ಪಾರಾಗ್ಬೇಕು ಅಂದ್ರೆ ಅದಕ್ಕೆ ಇವತ್ತಿಂದ್ಲೇ ತಯಾರಿ ನಡೆಸ್ಬೇಕು. ಮೂಲಗಳಲ್ಲಿ ಹೇಳಿದ ಹಾಗೆ ಅಲ್ಲಾಹನ ನ್ಯಾಯ ಪರಿಪೂರ್ಣವಾಗಿದೆ. ಯಾರೂ ತಮ್ಮ ತಪ್ಪನ್ನ ಬೇರೆಯವರ ಮೇಲೆ ಹಾಕಕ್ಕಾಗಲ್ಲ ಅಥವಾ ತಮ್ಮ ಧಾರ್ಮಿಕ ಡ್ಯೂಟಿಗಳಿಂದ ತಪ್ಪಿಸ್ಕೊಳ್ಳೋಕ್ಕಾಗಲ್ಲ. ಆದ್ರಿಂದ ಆ ದಿನದ ಮೊದಲು ನಾವು ತೌಬಾ ಮಾಡೋದು, ನಮ್ಮ ಕೃತ್ಯಗಳನ್ನ ಶುದ್ಧ ಮಾಡ್ಕೊಳ್ಳೋದು ಮತ್ತು ಒಳ್ಳೆ ಕೆಲಸಗಳಲ್ಲಿ ತೊಡಗೋದು ಅತ್ಯಂತ ಮುಖ್ಯ.
ಸ್ಪಷ್ಟವಾಯಿತು.
ಒಟ್ನಲ್ಲಿ ಸೂರತುಲ್ ಬಕರಾದ ಈ ನೂರಿಪ್ಪತ್ಮೂರನೇ ಆಯತ್ ಅಲ್ಲಾಹನ ಪರ್ಫೆಕ್ಟ್ ನ್ಯಾಯ, ನಮ್ಮ ಪರ್ಸನಲ್ ಕರ್ಮಗಳ ಅನಿವಾರ್ಯ ಹೊಣೆಗಾರಿಕೆ ಮತ್ತೆ ಪರಲೋಕದ ಸಕ್ಸಸ್ಗೋಸ್ಕರ ಈ ಜೀವನದಲ್ಲೇ ತಯಾರಿ ಮಾಡ್ಕೋಬೇಕಾದ ಅರ್ಜೆನ್ಸಿ ಬಗ್ಗೆ ಒಂದು ಸ್ಟ್ರಾಂಗ್ ನಂಬಿಕೆ ಮತ್ತು ಎಚ್ಚರಿಕೆಯನ್ನು ಕೊಡುತ್ತೆ. ಇದು ನಮ್ಮನ್ನ ಅಲರ್ಟ್ ಆಗಿರೋಕೆ ಮತ್ತು ನಮ್ಮ ಲೈಫನ್ನ ಯಾವಾಗಲೂ ಅಲ್ಲಾಹನ ಗೈಡೆನ್ಸ್ ಪ್ರಕಾರ ನಡೆಸ್ಕೊಳ್ಳೋಕೆ ಪ್ರೇರೇಪಿಸುತ್ತೆ.
ಹೌದು. ಮತ್ತೆ ಈ ಗಂಭೀರ ಎಚ್ಚರಿಕೆಯ ಜೊತೆಗೆ ಆಧಾರಗಳಲ್ಲಿ ಕೊಟ್ಟಿರೋ ಒಂದು ದುಹಾ ಅಥವಾ ಪ್ರಾರ್ಥನೆ ಇದೆಯಲ್ಲ, ಅದು ಈ ಆಯತ್ನ ಮೆಸೇಜನ್ನ ತುಂಬಾ ಸುಂದರವಾಗಿ ತೋರ್ಸುತ್ತೆ. ಅದು ಆ ಕಠಿಣ ದಿನದಲ್ಲಿ ಅಲ್ಲಾಹನ ಕ್ಷಮೆ ಮತ್ತು ಕರುಣೆಯನ್ನ ಕೇಳೋದ್ರ ಇಂಪಾರ್ಟೆನ್ಸ್ ಅನ್ನ ತೋರ್ಸುತ್ತೆ. ನಾವು ಎಷ್ಟೇ ತಯಾರಿ ಮಾಡ್ಕೊಂಡ್ರೂ ಫೈನಲಿ ನಮ್ಮ ರಕ್ಷಣೆ ಇರೋದು ಅಲ್ಲಾಹನ ಕರುಣೆಯಲ್ಲೇ.
ಹ್ಮ್
ಆ ದಿನದ ಭಯಾನಕತೆಯಿಂದ ಪಾರಾಗೋಕೆ ಎಲ್ರೂ ಅಲ್ಲಾಹನ ಕರುಣೆನೇ ಡಿಪೆಂಡ್ ಆಗ್ಬೇಕು.
ಆ ದುವಾವನ್ನ ನಮ್ಮ ಕೇಳುಗರಿಗೋಸ್ಕರ ಶೇರ್ ಮಾಡ್ಬೋದಾ?
ಖಂಡಿತ. ಆ ದುವಾ ಹೀಗಿದೆ: ಯಾ ಅಲ್ಲಾ, ಆ ಪ್ರತಿಫಲದ ದಿನದಲ್ಲಿ ನಮ್ಮನ್ನು ಕ್ಷಮಿಸು. ನಿನ್ನ ಅಪಾರವಾದ ಕೃಪೆಯಿಂದಲೇ ನಾವು ರಕ್ಷಣೆ ಪಡೆಯಲು ಸಾಧ್ಯ. ನಮ್ಮ ಪಾಪಗಳು, ನಮ್ಮ ದೌರ್ಬಲ್ಯಗಳನ್ನು ನೀನು ಮರೆಮಾಚು ಮತ್ತು ನಮ್ಮನ್ನು ನಿನ್ನ ಪ್ರೀತಿಪಾತ್ರರಾದ ಸಜ್ಜನರಾದ ಸೇವಕರಲ್ಲೇ ಸೇರಿಸು.
ಆಮೀನ್.
ಇದು ನಮ್ಮ ಅಸಹಾಯಕತೆಯನ್ನ ಮತ್ತು ಅಲ್ಲಾಹನ ಶ್ರೇಷ್ಠತೆ ಮತ್ತೆ ಕರುಣೆ ಮೇಲಿರೋ ನಮ್ಮ ಕಂಪ್ಲೀಟ್ ಡಿಪೆಂಡೆನ್ಸ್ ಅನ್ನ ಒಪ್ಪುಕೊಳ್ಳೋ ಒಂದು ವಿನೀತ ಪ್ರಾರ್ಥನೆ.
ಮುಖ್ಯ ಅಂಶಗಳನ್ನು ಪುನರುಚ್ಚರಿಸುತ್ತಾ, ಹಾಗಾದರೆ ಈ ಎಲ್ಲ ಚರ್ಚೆಯ ಸಾರಾಂಶ ಏನು? ನಾವಿವತ್ತು ಆಳವಾಗಿ ನೋಡಿದ ಸೂರತುಲ್ ಬಕರಾದ ನೂರ ಇಪ್ಪತ್ಮೂರನೇ ಆಯತ್ ಅಂತಿಮ ತೀರ್ಪಿನ ದಿನದ ಖಚಿತವಾದ ರಿಯಾಲಿಟಿ, ಅದರ ತೀವ್ರತೆ ಮತ್ತೆ ಈ ಟೆಂಪರರಿ ಜೀವನದಲ್ಲಿ ಒಳ್ಳೆ ಕೆಲಸ ಮಾಡೋಕೆ, ತಪ್ಪುಗಳಿಂದ ದೂರ ಇರೋಕೆ ಮತ್ತೆ ಕಂಟಿನ್ಯೂಸ್ ಆಗಿ ಪಶ್ಚಾತ್ತಾಪ ಪಡೋಕಿರೋ ಅರ್ಜೆಂಟ್ ಅಗತ್ಯದ ಬಗ್ಗೆ ಒಂದು ತುಂಬನೇ ಪವರ್ಫುಲ್ ರಿಮೈಂಡರ್ ಆಗಿದೆ.
ಹೌದು.
ಇದು ಬರೀ ಒಂದು ಭಯ ಹುಟ್ಟಿಸೋ ವಾರ್ನಿಂಗ್ ಅಲ್ಲ, ಬದಲಿಗೆ ನಮ್ಮ ಲೈಫನ್ನ ಡಿಸಿಪ್ಲಿನ್ಡ್ ಆಗಿ, ಉದ್ದೇಶಪೂರ್ವಕವಾಗಿ ಮತ್ತೆ ಅಲ್ಲಾಹನ ಮೆಚ್ಚುಗೆಗೆ ತಕ್ಕ ಹಾಗೆ ರೂಪಿಸ್ಕೊಳ್ಳೋಕೆ ಒಂದು ಕ್ಲಿಯರ್ ಗೈಡೆನ್ಸ್ ಕೂಡ ಹೌದು.
ಆಲೋಚನೆಗೆ ಹಚ್ಚುವ ಪ್ರಶ್ನೆಯೊಂದಿಗೆ ಇಲ್ಲಿ ಒಂದು ತುಂಬಾನೇ ಇಂಪಾರ್ಟೆಂಟ್ ಪ್ರಶ್ನೆ ನಮ್ಮೆಲ್ಲರ ಮನಸ್ಸಲ್ಲಿ ಬರಬೇಕು. ಈಗ ನಾವು ಈ ಆಯತ್ತಿಂದ ತಿಳ್ಕೊಂಡ್ವಲ್ಲ, ಆ ಅಂತಿಮ ದಿನದಲ್ಲಿ ನಮ್ಮ ಈ ಲೌಕಿಕ ಸಂಬಂಧಗಳು ಎಷ್ಟೇ ಹತ್ತಿರದವರೇ ಇರ್ಲಿ, ನಮ್ಮ ಸ್ಟೇಟಸ್ ಎಷ್ಟೇ ಹೈ ಇರ್ಲಿ, ನಮ್ಮ ಆಸ್ತಿ ಎಷ್ಟೇ ಇರ್ಲಿ ಅಥವಾ ಬೇರೆಯವರ ಮಧ್ಯಸ್ಥಿಕೆ, ಇದ್ಯಾವುದೂ ನಮ್ಗೆ ಹೆಲ್ಪ್ಗೆ ಬರಲ್ಲ ಅಂದ್ಮೇಲೆ, ಹೌದಾದ್ರೆ ಇವತ್ತು ಈ ಜೀವನದಲ್ಲಿ ನಾವು ನಮ್ಮ ಸಂಬಂಧಗಳನ್ನ ಹೇಗೆ ನಿಭಾಯಿಸ್ಬೇಕು, ನಮ್ಮ ಟೈಮ್ ಮತ್ತೆ ಎನರ್ಜಿಯನ್ನ ಯಾವುದಕ್ಕೆ ಇನ್ವೆಸ್ಟ್ ಮಾಡಬೇಕು, ನಮ್ಮ ದಿನನಿತ್ಯದ ಕೆಲಸಗಳಲ್ಲಿ, ನಮ್ಮ ವ್ಯವಹಾರಗಳಲ್ಲಿ, ನಮ್ಮ ಸೋಷಿಯಲ್ ಲೈಫಲ್ಲಿ ನಾವು ನಿಜವಾಗ್ಲೂ ಯಾವ ವ್ಯಾಲ್ಯೂಸ್ ಅನ್ನ ಹುಡುಕ್ಬೇಕು, ಫಾಲೋ ಮಾಡ್ಬೇಕು ಮತ್ತೆ ಬೆಳೆಸ್ಕೋಬೇಕು?
ಹ್ಮ್ ಹೌದು, ಒಳ್ಳೆ ಪ್ರಶ್ನೆ.
ನಮ್ಮ ಲೈಫಿನ ಪ್ರಯಾರಿಟಿಗಳು ಬರೀ ಈ ಲೋಕದ ಟೆಂಪರರಿ ಸುಖಗಳಿಗೆ ಲಿಮಿಟೆಡ್ ಆಗಿರ್ಬೇಕಾ ಅಥವಾ ಪರ್ಮನೆಂಟ್ ಆದ ಪರಲೋಕದ ಸಕ್ಸಸ್ ಅನ್ನೇ ಗೋಲಾಗಿಟ್ಕೊಂಡು ನಾವು ಬದುಕ್ಬೇಕಾ? ಇದು ನಾವೆಲ್ಲರೂ ಪ್ರಾಮಾಣಿಕವಾಗಿ ನಮ್ಮನ್ನ ನಾವೇ ಕೇಳ್ಕೋಬೇಕಾದ ಪ್ರಶ್ನೆ.
ಖಂಡಿತವಾಗಿಯೂ.
ಇದು ಪ್ರತಿಯೊಬ್ಬರೂ ಆಳವಾಗಿ ಯೋಚನೆ ಮಾಡಬೇಕಾದ, ಆತ್ಮಾವಲೋಕನ ಮಾಡ್ಕೋಬೇಕಾದ ವಿಷಯ. ಸುರತುಲ್ ಬಕರಹ ಈ ಇಂಪಾರ್ಟೆಂಟ್ ಆಯತ್ ಬಗ್ಗೆ ನಮ್ಮ ಈ ವಿವರವಾದ ಚರ್ಚೆ ಎಲ್ಲರಿಗೂ ಯೂಸ್ಫುಲ್ ಆಗಿತ್ತು ಮತ್ತೆ ಯೋಚನೆ ಮಾಡೋ ಹಾಗೆ ಮಾಡದೆ ಅಂತ ಭಾವಿಸ್ತೀವಿ. ಇದು ನಮಗೆಲ್ಲರಿಗೂ ನಮ್ಮ ಜೀವನವನ್ನ ನೋಡ್ಕೊಳ್ಳೋಕೆ, ನಮ್ಮ ಪ್ರಿಯಾರಿಟಿಗಳನ್ನ ಸರಿ ಮಾಡ್ಕೊಳ್ಳೋಕೆ ಮತ್ತೆ ಅಲ್ಲಾ ಮೆಚ್ಚೋ ರೀತಿಲ್ ಬದುಕೋಕೆ ಪ್ರೇರಣೆ ಕೊಡ್ಲಿ. ಅಲ್ಲಾಹು ನಮಗೆ ಸತ್ಯವನ್ನ ತಿಳಿಯೋ ಮತ್ತೆ ಅದನ್ನ ಫಾಲೋ ಮಾಡೋ ಸೌಭಾಗ್ಯವನ್ನ ಕೊಡ್ಲಿ. ಅಸ್ಸಲಾಮು ಅಲೈಕುಂ ವರಹಮತುಲ್ಲಾಹಿ ವಬರಕಾತುಹು.